ಕೈ ಇಟ್ಟ ಕೆಲಸ ಹಾಳಾಗುತ್ತಿದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೊನೆಯ ಕ್ಷಣದಲ್ಲಿ ಎಲ್ಲವೂ ಕೈತಪ್ಪಿ ಹೋಗುತ್ತದೆ. ನನ್ನ ಅದೃಷ್ಟವೇ ಸರಿಯಿಲ್ಲ. ಈ ಮಾತುಗಳು ನಿಮ್ಮನ್ನು ಕಾಡುತ್ತಿವೆಯೇ? ನಾವು ನಮ್ಮ ಸೋಲಿಗೆ ನಮ್ಮ ಕರ್ಮವನ್ನು ದೂಷಿಸುತ್ತೇವೆ, ಆದರೆ ನಿಜವಾದ ಕಾರಣ ನಿಮ್ಮ ಕರ್ಮ ಮಾತ್ರವಲ್ಲ, ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಇರಬಹುದು. ಇದರ ಬಗ್ಗೆ ಒಂದು ಅದ್ಭುತವಾದ ಕಥೆಯಿದೆ. ಭೂಲೋಕದಲ್ಲಿ ಒಬ್ಬ ಬಡ ಆದರೆ ಅತ್ಯಂತ ಪ್ರಾಮಾಣಿಕನಾದ ದಂಪತಿಗಳಿದ್ದರು. ಅವರು ಪ್ರತಿದಿನವೂ ತಮ್ಮ ಕಷ್ಟದ ನಡುವೆಯೂ ಲಕ್ಷ್ಮೀ ಮತ್ತು ಕುಬೇರನನ್ನು ಪೂಜಿಸುತ್ತಿದ್ದರು. ಅವರ ಭಕ್ತಿಗೆ ಮೆಚ್ಚಿದ ಸಂಪತ್ತಿನ ದೇವನಾದ ಕುಬೇರನು ಅವರಿಗೆ ಅಪಾರವಾದ ಸಂಪತ್ತು ಮತ್ತು ಅದೃಷ್ಟವನ್ನು ನೀಡಲು ನಿರ್ಧರಿಸಿದನು. ಕುಬೇರನು ಆ ದಂಪತಿಗಳ ಮನೆಗೆ ಆಶೀರ್ವಾದ ಮಾಡಲು ಬಂದನು. ಆದರೆ ಅವನು ಆ ಮನೆಯ ಮುಖ್ಯ ದ್ವಾರವನ್ನು ತಲುಪಿದ ತಕ್ಷಣ ಅವನಿಗೆ ಒಳಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಒಂದು ಕಣ್ಣಿಗೆ ಕಾಣದ ತಡೆ ಅವನನ್ನು ತಡೆಯುತ್ತಿತ್ತು. ಅವನು ಪ್ರಯತ್ನಿಸಿದರೂ ಆ ಮನೆಯ ಹೊಸ್ತಿಲನ್ನು ದಾಟಲು ಅವನಿಂದ ಆಗಲಿಲ್ಲ. ಕುಬೇರನಿಗೆ ಆಶ್ಚರ್ಯವಾಯಿತು. ನಾನೇ ಸಂಪತ್ತಿನ ದೇವರು, ನನ್ನ ಶಕ್ತಿಯನ್ನೇ ತಡೆಯುವಂತಹದ್ದು ಆ ಬಾಗಿಲಲ್ಲಿ ಏನಿದೆ? ತನ್ನ ಗೊಂದಲವನ್ನು ಪರಿಹರಿಸಿಕೊಳ್ಳಲು ಕುಬೇರನು ನೇರವಾಗಿ ವೈಕುಂಠಕ್ಕೆ ಮಹಾಲಕ್ಷ್ಮಿಯ ಬಳಿ ಹೋದನು. ಕುಬೇರನು ಕೇಳಿದನು, ತಾಯಿ ಲಕ್ಷ್ಮೀದೇವಿ, ನಾನು ಒಬ್ಬ ಪ್ರಾಮಾಣಿಕ ಭಕ್ತನಿಗೆ ಆಶೀರ್ವಾದ ಮಾಡಲು ಹೋದೆ. ಆದರೆ ನನ್ನ ದೈವಿಕ ಶಕ್ತಿಗೂ ಆ ಮನೆಯನ್ನು ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ನನ್ನ ಶಕ್ತಿಯೇ ಕಡಿಮೆಯಾಯಿತೇ ಅಥವಾ ಆ ಮನೆಯಲ್ಲಿ ದೋಷವಿದೆಯೇ? ಆಗ ಲಕ್ಷ್ಮೀದೇವಿಯು ಮಂದಹಾಸ ಬೀರುತ್ತಾ ಹೇಳಿದಳು, ಕುಬೇರ, ನಿನ್ನ ಶಕ್ತಿ ಕಡಿಮೆಯಾಗಿಲ್ಲ. ಆದರೆ ಆ ಭಕ್ತರು ತಿಳಿಯದೆಯೇ ತಮ್ಮ ಮುಖ್ಯ ದ್ವಾರದಲ್ಲಿಯೇ ಐದು ದೊಡ್ಡ ತಪ್ಪುಗಳನ್ನು ಮಾಡುತ್ತಿದ್ದಾರೆ. ಆ ತಪ್ಪುಗಳು ಮನೆಗೆ ಪ್ರವೇಶಿಸಬೇಕಾದ ಧನಾತ್ಮಕ ಶಕ್ತಿ, ಅದೃಷ್ಟ ಮತ್ತು ನನ್ನನ್ನು ಬಾಗಿಲಲ್ಲೇ ತಡೆದು ನಿಲ್ಲಿಸುತ್ತವೆ. ಅದಕ್ಕಾಗಿಯೇ ನಿನಗೆ ಒಳಗೆ ಹೋಗಲು ಸಾಧ್ಯವಾಗಲಿಲ್ಲ. ಕುಬೇರನು ಆಶ್ಚರ್ಯದಿಂದ ಕೇಳಿದನು, ಅಂತಹ ಐದು ತಪ್ಪುಗಳಾವುವು ತಾಯಿ? ಲಕ್ಷ್ಮಿಯು ವಿವರಿಸಲು ಪ್ರಾರಂಭಿಸಿದಳು. ಕುಬೇರ, ನಾನು ಸ್ವಚ್ಛತೆಯ ಸಂಕೇತ. ನಾನು ಮನೆಗೆ ಪ್ರವೇಶಿಸುವ ಜಾಗದಲ್ಲಿಯೇ ಆ ಭಕ್ತರು ತಮ್ಮ ಹಳೆಯ ಪಾದರಕ್ಷೆಗಳನ್ನು, ಅಂದರೆ ಕೊಳಕು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಇಟ್ಟಿದ್ದಾರೆ. ಅಲ್ಲಿ ನಾನು ಹೇಗೆ ಪ್ರವೇಶಿಸಲಿ?
ಇದು ಅವರು ಮಾಡುತ್ತಿರುವ ಮೊದಲನೇ ತಪ್ಪು. ಎರಡನೆಯದಾಗಿ, ನಾನು ಬೆಳಕು. ನಾನು ಪ್ರಕಾಶಮಾನವಾಗಿರುವ ಕಡೆಗೆ ಆಕರ್ಷಿತಳಾಗುತ್ತೇನೆ. ಆದರೆ ಆ ಭಕ್ತರ ಮುಖ್ಯ ದ್ವಾರವು ಸಂಜೆಯಾದ ತಕ್ಷಣ ಕತ್ತಲೆಯಲ್ಲಿ ಮುಳುಗುತ್ತದೆ. ಕತ್ತಲು ನಕಾರಾತ್ಮಕ ಶಕ್ತಿಯ ಸಂಕೇತ. ಅಲ್ಲಿಗೆ ಅದೃಷ್ಟ ಹೇಗೆ ಬರಲು ಸಾಧ್ಯ? ಮೂರನೇ ತಪ್ಪು, ನನ್ನ ಆಗಮನವು ಮಂಗಳಕರವಾಗಿರಬೇಕು. ಆದರೆ ಆ ಮನೆಯ ಬಾಗಿಲು ಕ್ರೀಚ್ ಎಂಬ ಕರ್ಕಶವಾದ ಅಮಂಗಳಕರವಾದ ಶಬ್ದವನ್ನು ಮಾಡುತ್ತದೆ. ಆ ಶಬ್ದವು ಮನೆಯಲ್ಲಿ ಜಗಳ ಮತ್ತು ಅಶಾಂತಿಯನ್ನು ಸೃಷ್ಟಿಸುತ್ತದೆ. ಅಂತಹ ಜಾಗದಲ್ಲಿ ನಾನು ಒಂದು ಕ್ಷಣವೂ ನಿಲ್ಲಲಾರೆ. ನಾಲ್ಕನೇ ತಪ್ಪು, ಒಡೆದ ಬಾಗಿಲು ಮುರಿದ ಆರ್ಥಿಕ ಸ್ಥಿತಿಯ ಸಂಕೇತ. ಕೊಳಕಾದ ಬಾಗಿಲು ಆ ಮನೆಯ ಯಜಮಾನನ ಅಲಕ್ಷ್ಯವನ್ನು ತೋರಿಸುತ್ತದೆ. ಯಾರು ತಮ್ಮ ಮುಖ್ಯ ದ್ವಾರವನ್ನೇ ಸರಿಯಾಗಿ ಇಟ್ಟುಕೊಳ್ಳುವುದಿಲ್ಲವೋ ಅವರು ನನ್ನನ್ನು, ಸಂಪತ್ತನ್ನು ಹೇಗೆ ಸರಿಯಾಗಿ ನೋಡಿಕೊಳ್ಳುತ್ತಾರೆ? ಮತ್ತು ಐದನೇ ಅತೀ ಮುಖ್ಯವಾದ ತಪ್ಪು ಯಾವುದೆಂದರೆ, ಆ ಮನೆಯಲ್ಲಿ ಬಾಗಿಲನ್ನು ತೆರೆದ ತಕ್ಷಣ ಎದುರಿಗೆ ಒಂದು ಗೋಡೆ ಇದೆ. ಇದು ವಾಸ್ತುವೇಧ. ಇದು ಮನೆಗೆ ಬರುವ ಎಲ್ಲಾ ಧನಾತ್ಮಕ ಶಕ್ತಿ ಮತ್ತು ಅವಕಾಶಗಳನ್ನು ತಡೆಯುತ್ತದೆ. ಅದಕ್ಕಾಗಿಯೇ ಅವರ ಕೈ ಇಟ್ಟ ಕೆಲಸ ಹಾಳಾಗುತ್ತದೆ ಮತ್ತು ನೀನು ಸಹ ಒಳಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಈ ಐದು ತಪ್ಪುಗಳನ್ನು ಕೇಳಿ ಕುಬೇರನು ಚಿಂತಿತನಾದನು. ತಾಯಿ, ಈ ತಪ್ಪುಗಳು ತಿಳಿಯದೆ ನಡೆಯುತ್ತಿವೆ. ಹಾಗಾದರೆ ಈ ದೋಷಗಳಿಂದ ಮುಕ್ತರಾಗಲು ಪರಿಹಾರವೇ ಇಲ್ಲವೇ? ಆ ಪ್ರಾಮಾಣಿಕ ಭಕ್ತರು ಏನು ಮಾಡಬೇಕು? ಆಗ ಲಕ್ಷ್ಮೀದೇವಿಯು ಆ ಐದು ತಪ್ಪುಗಳಿಗೆ ಐದು ಸರಳ ಪರಿಹಾರಗಳನ್ನು ಹೇಳಿಕೊಟ್ಟಳು. ಕುಬೇರ ಮೊದಲನೇ ತಪ್ಪಿಗೆ, ಪಾದರಕ್ಷೆಗಳನ್ನು ಬಾಗಿಲಿನ ಪಕ್ಕದಲ್ಲಿ ಕಾಣದಂತೆ ಒಂದು ಮುಚ್ಚಿದ ಕಪಾಟಿನಲ್ಲಿ ಇಡಬೇಕು. ಮುಖ್ಯ ದ್ವಾರವನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಎರಡನೇ ತಪ್ಪಿಗೆ, ಮುಖ್ಯ ದ್ವಾರದ ಬಳಿ ಯಾವಾಗಲೂ ಒಂದು ಪ್ರಕಾಶಮಾನವಾದ ಬೆಚ್ಚಗಿನ ಬಣ್ಣದ ಮಣ್ಣಿನ ದೀಪ ಅಥವಾ ವಿದ್ಯುತ್ ದೀಪವನ್ನು ಹಚ್ಚಿಡಬೇಕು. ಪ್ರತಿ ಸಂಜೆ ಸೂರ್ಯ ಮುಳುಗುವ ಸಮಯದಲ್ಲಿ ಆ ದೀಪವನ್ನು ಹಚ್ಚಬೇಕು. ಮೂರನೇ ತಪ್ಪಿಗೆ, ಆ ಬಾಗಿಲಿನ ಕೀಲುಗಳಿಗೆ ಎರಡು ಹನಿ ಎಣ್ಣೆ ಹಾಕಿ ಆ ಕರ್ಕಶ ಶಬ್ದವನ್ನು ತಕ್ಷಣವೇ ನಿಲ್ಲಿಸಬೇಕು. ನಾಲ್ಕನೇ ತಪ್ಪಿಗೆ, ಬಾಗಿಲನ್ನು ತಕ್ಷಣವೇ ರಿಪೇರಿ ಮಾಡಿಸಬೇಕು. ಕನಿಷ್ಠ ವಾರಕ್ಕೊಮ್ಮೆಯಾದರೂ ಉಪ್ಪು ನೀರನ್ನು ಬಳಸಿ ಮುಖ್ಯ ಬಾಗಿಲನ್ನು ಚೆನ್ನಾಗಿ ಒರೆಸಬೇಕು. ಮತ್ತು ಐದನೇ ಅತಿ ದೊಡ್ಡ ತಪ್ಪಿಗೆ, ಬಾಗಿಲಿನ ಎದುರಿಗೆ ಗೋಡೆ ಅಥವಾ ಕಂಬವಿದ್ದರೆ ಆ ಗೋಡೆಯ ಮೇಲೆ ಕಣ್ಣಿನ ಮಟ್ಟದಲ್ಲಿ ಒಂದು ದುಂಡನೆಯ ಕನ್ನಡಿಯನ್ನು ಹಾಕಬೇಕು. ಆ ಕನ್ನಡಿಯು ನಕಾರಾತ್ಮಕ ಶಕ್ತಿಯನ್ನು ಹಿಮ್ಮೆಟ್ಟಿಸಿ ಅವಕಾಶಗಳು ಮನೆಯೊಳಗೆ ಬರುವಂತೆ ಮಾಡುತ್ತದೆ. ಲಕ್ಷ್ಮಿಯು ಕುಬೇರನಿಗೆ ಹೇಳಿದ ಈ ಐದು ರಹಸ್ಯಗಳನ್ನು ಮತ್ತು ಪರಿಹಾರಗಳನ್ನು ಕೇಳಿದಿರಾ? ನಮ್ಮ ಯಶಸ್ಸನ್ನು, ನಮ್ಮ ಅದೃಷ್ಟವನ್ನು ತಡೆಯುತ್ತಿರುವುದು ಬೇರೆ ಯಾರೂ ಅಲ್ಲ, ನಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನಾವು ಮಾಡಿದ ಈ ಸಣ್ಣ ತಪ್ಪುಗಳು. ಈ ಐದು ಸರಳ ಪರಿಹಾರಗಳನ್ನು ಇಂದೇ ಪಾಲಿಸಿ. ನಿಮ್ಮ ಮನೆಯ ಮುಖ್ಯ ದ್ವಾರವನ್ನು ಸ್ವಚ್ಛವಾಗಿ, ಪ್ರಕಾಶಮಾನವಾಗಿ ಮತ್ತು ದೋಷಮುಕ್ತವಾಗಿ ಇಟ್ಟುಕೊಳ್ಳಿ. ಆಗ ನಕಾರಾತ್ಮಕ ಶಕ್ತಿ ದೂರವಾಗಿ ಅದೃಷ್ಟ ಮತ್ತು ಮಹಾಲಕ್ಷ್ಮಿಯು ಖಂಡಿತವಾಗಿಯೂ ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾಳೆ ಹಾಗೂ ಕುಬೇರನ ಆಶೀರ್ವಾದ ಖಂಡಿತ ದೊರೆಯುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ಸಂಚಿಕೆಯನ್ನು ಇಷ್ಟಪಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಸನಾತನ ಮಾರ್ಗ ವಾಹಿನಿಗೆ ಚಂದಾದಾರರಾಗುವುದನ್ನು ಮರೆಯಬೇಡಿ. ನಮಸ್ಕಾರ.